ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು arecanut ಅಂದರೆ ಅಡಿಕೆ ಕೃಷಿಯ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಯಾವ ರೀತಿ ಹೆಚ್ಚು ಪರಿಣಾಮಕಾರಿಯಾಗಿ, ಲಾಭದಾಯಕವಾಗಿ, ಯಶಸ್ವಿಯಾಗಿ ತೋಟ ನಿರ್ವಹಿಸಬೇಕೆಂದು ತಿಳಿಸಲಿದ್ದೇನೆ. ಆರಂಭದಲ್ಲಿ ನಿಮ್ಮಲ್ಲಿ ಒಂದು ವಿನಂತಿ ವಿನಂತಿ ಮಾಡ್ತಿದ್ದೇನೆ, ನೀವು ನಮ್ಮ ಕೃಷಿ ಸಂಬಂಧಿ ಚಾನಲನ್ನು ಸಪೋರ್ಟ್ ಮಾಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಿತ್ರರೇ, ಅಡಿಕೆ ಬೆಳೆಯು ಒಂದು ವಾಣಿಜ್ಯ ಬೆಳೆಯಾಗಿದ್ದು, ಮಾರುಕಟ್ಟೆಯಲ್ಲಿ ಈ ಬೆಳೆಗೆ ಉತ್ತಮವಾದ ಧಾರಣೆ ಇದ್ದು, ಇತ್ತೀಚಿನ ಮಟ್ಟಿಗೆ ಇದು ಲಾಭದಾಯಕವಾದ ಬೆಳೆಯಾಗಿದ್ದು, ಇದನ್ನು ವೈಜ್ಞಾನಿಕವಾಗಿ ಆರಂಭಿಸಿ ನಿರ್ವಹಿಸುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ಇಲ್ಲಿ ಮುಖ್ಯವಾಗಿ ಹತ್ತು ಹಲವಾರು ತಳಿಗಳಿದ್ದು, ಅದರಲ್ಲಿಯೂ ಮುಖ್ಯವಾಗಿ ಈ Mangala, Srimangala, Mohit Nagar, Inter Mangala, Saigon, S A S, Thirthahalli ತಳಿ, ಸಾಗರ ತಳಿ ಪ್ರಮುಖವೆನಿಸಿಕೊಂಡಿದೆ. ನಾವು ಯಾವ ತಳಿಯನ್ನು ಆಯ್ಕೆ ಮಾಡಬೇಕು, ಯಾವುದನ್ನು ಹೆಚ್ಚು ಅಡಿಕೆ ದೊರೆಯುತ್ತದೆ, ಯಾವುದರಲ್ಲಿ ರೋಗ ಬಾಧೆ ಕಡಿಮೆ ಇದೆ ಇತ್ಯಾದಿ ವಿಷಯಗಳನ್ನು ಮೊದಲು ನೋಡಿಕೊಳ್ಳಬೇಕು. ಇಲ್ಲಿ ನಮ್ಮ ಸಮೀಪವಿರುವ ಹಲವಾರು ತೋಟಗಳಿಗೆ ನಾವು ಭೇಟಿ ನೀಡಿ ಎಲ್ಲವನ್ನು ಪರಿಶೀಲಿಸಬೇಕು. ಅದರೊಟ್ಟಿಗೆ ಜಿಲ್ಲಾ ಕೃಷಿ ಕೇಂದ್ರಗಳಿಗೂ ಭೇಟಿ ನೀಡಿ ಮಾಹಿತಿ ಪಡೆದುಕೊಳ್ಳಬೇಕು. ಯಾರು ಹೇಳಿದರೆಂದು, ಟಿ ವಿಯಲ್ಲಿ ಬಂತು ಅಂತಲೋ ಅಥವಾ ಯೂಟ್ಯೂಬ್ನಲ್ಲಿ ಬಂತು ಅಂತ ತಳಿಗಳ ಆಯ್ಕೆ ಮಾಡಿಕೊಳ್ಳಬಾರದು. ಇಲ್ಲಿ ಪ್ರಾದೇಶಿಕ ಹವಾಗುಣ, ಮಣ್ಣಿನ ಗುಣ ಎಲ್ಲವೂ ಮುಖ್ಯವಾಗಿರುತ್ತದೆ. ನೀವು ತಳಿಯನ್ನು ಆಯ್ಕೆ ಮಾಡಿಕೊಂಡರ ಕೊಂಡರೆ ಗಿಡಗಳ ನಡುವಿನ ಅಂತರ ಮುಖ್ಯವೆನಿಸುತ್ತದೆ. ಇಲ್ಲಿಯೂ ಸ್ಥಳ ಮತ್ತು ಸ್ಥಳಕ್ಕೆ ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸ ಇದ್ದೇ ಇರ್ತದೆ. ಸಾಮಾನ್ಯವಾಗಿ ಹೇಳುವುದಾದ್ರೆ ಗಿಡದಿಂದ ಗಿಡಕ್ಕೆ ಎಂಟು ಅಡಿಯಿಂದ ಎಂಟು ಅಡಿ ಎಂಟು ಅಡಿ ಮತ್ತು ಸಾಲಿನಿಂದ ಸಾಲಿಗೆ ಹತ್ತು ಅಡಿ ಉತ್ತಮವೆನಿಸಿದೆ. ಹೀಗೆ ಮಾಡಿದಲ್ಲಿ ಒಂದು ಎಕರೆಗೆ ಸಾಧಾರಣ ಆರುನೂರು ಗಿಡ ನಾವು ನೆಡಬಹುದಾಗಿದೆ. ಗಿಡಗಳಿಗೆ ಹೊಂಡ ಮಾಡಲು ಯಾವುದೇ ಕಾರಣಕ್ಕೂ ಡ್ರಿಲ್ ಮಿಷನ್ ಮೂಲಕ ಉಪಯೋಗಿಸಬಾರದು. ಯೋಗ್ಯವಾದ ಮ್ಯಾನ್ಯುವಲ್ ಆಗಿ ಅದನ್ನು, ಅಂದರೆ ಎರಡು ಫೀಟ್ ಉದ್ದ, ಎರಡು ಫೀಟ್ ಅಗಲ ಮತ್ತು ಎರಡು ಫೀಟ್ ಆಳದ ಹೊಂಡ ನಾವು ಮಾಡಿಕೊಳ್ಳಬೇಕಾಗ್ತದೆ. ಮತ್ತು ಇದಕ್ಕೆ ನಡುವಾಗ ಕಮ್ಮಿ ಅಂದರೂ ಒಂದು ಸಾಧಾರಣ ಒಂದು ಹತ್ತು ಕೆ ಜಿ ಹಳೆಯ ಹಟ್ಟಿ ಗೊಬ್ಬರವನ್ನು ಗಿಡ ಪ್ರತಿ ಗಿಡಕ್ಕೂ ನಾವು ಒದಗಿಸಬೇಕು. ಈ ಬೆಳೆಗೆ ಡ್ರಿಪ್ಪಿಂಗ್ ಇರಿಗೇಷನ್ ಅಂದರೆ ಹನಿ ನೀರಾವರಿ ತುಂಬಾನೇ ಯೋಗ್ಯವಾಗಿರ್ತದೆ. ಇಲ್ಲಿ ನೀರಿನ ಬಳಕೆಯೂ ಕಡಿಮೆಯಾಗಿದ್ದು ಕೆಲಸದ ಪ್ರಮಾಣವು ಕಡಿಮೆಯಾಗ್ತದೆ. ಈ ಬೆಳೆಯಲ್ಲಿ ಇಳುವರಿ ಪಡೆಯಲು ಕನಿಷ್ಠ ನಾಲ್ಕು ವರ್ಷ ನಾವು ಕಾಯಬೇಕಾಗ್ತದೆ. ಈ ಸಮಯದಲ್ಲಿ ಆದಾಯ ಪಡೆಯಲು ಏಲಕ್ಕಿ, ಬಾಳೆ, ಕೊಕ್ಕೋ, ಕಾಫಿ ಪಪ್ಪಾಯಿಗಳಂತಹ ಅಲ್ಪಾವಧಿ ಉಪಬೆಳೆಯನ್ನು ಬೆಳೆಸಬಹುದಾಗಿದೆ. ಇನ್ನು ಹೆಚ್ಚಿನ ಮಾಹಿತಿ ನಿಮಗೆ ಇದರ ಬಗ್ಗೆ ಬೇಕಾದರೆ ಕಮೆಂಟ್ ಮಾಡಿ, ನಾವು ಮಾಹಿತಿ ಒದಗಿಸಲು ಪ್ರಯತ್ನಿಸುತ್ತೇವೆ. ಹಾಗೂ ನಮ್ಮ ಈ ಚಾನಲನ್ನು, ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. Thank you ಮಿತ್ರರೇ, thank you very much, ಧನ್ಯವಾದಗಳು.